ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ ಸ್ವಾಗತ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ. ನಾನೀಗ ಅದನ್ರಿ ವೆರಾವಲ್ ಒಳಗ. ನಂದು R C D inside it channel ನೋಡ್ರಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು. ನಾನು ಬಂದಿದ್ದೆ ರಾಜ್ಕೋಟಿಗೆ, ರಾಜ್ಕೋಟದಿಂದ ನಾನು ಬಂದೆ ವೆರಾವಲಿಗೆ ಅಂತೇಳಿ. ವಾ, ಏನು ಹಾಂಗ್ ಕುಡಿಯತದ್ರಿ, ಮಸ್ತ್ ಮಜಾ ಬರತೈತಿ. ನಾವು ವೆರಾವಲ್ಗೆ ಯಾಕೆ ಬಂದೇವಪ್ಪ ಅಂದ್ರೆ, ವೆರಾವಲ್ದಿಂದ ಬರೀ ಎರಡೂವರೆಯಿಂದ ಮೂರು ಕಿಲೋಮೀಟರ್ ದೂರದಾಗ ಐತಿ ಸೋಮನಾಥ್ ಜ್ಯೋತಿರ್ಲಿಂಗ. ಆ ಜ್ಯೋತಿರ್ಲಿಂಗನ ನಿಮಗೆ ತೋರಿಸ್ಬೇಕಂತೇಳಿ ನಾನು ಇವತ್ತು ಮಾಡತ್ತಿರೋದ್ರಿ. ಬರೀ ನೋಡ್ರಂತ ರೈಲ್ವೆ ಸ್ಟೇಷನ್ ಇಂದ ನೀವು ಹೆಂಗೆಲ್ಲ ತಲುಪ್ಬೋದು, ರೂಮ್ ಮುಂದೆ ರೇಟ್ ಹೆಂಗೈತಿ, ಮತ್ತ ಸೋಮನಾಥ್ ಜ್ಯೋತಿರ್ಲಿಂಗ ದರ್ಶನ ಹೆಂಗ್ ಹೆಂಗಾಗತ್ತೆ, ಎಷ್ಟು ತಾಸು ಹಿಡಿಯತ್ತೆ ಎಲ್ಲ ನೋಡೋಣಂತ ಈ ವಿಡಿಯೋ ಒಳಗ. ರೈಲ್ವೆ ಸ್ಟೇಷನ್ ಹೊರಗ ಬಸ್ ಅದಾವ ನೋಡ್ರಿ, ಎಷ್ಟು ಮಸ್ತ್ ಅದಾವ ಇವ, ಚೋಟ ಚೋಟ. ನಮ್ ಕಡೆ ಜನಸ್ನೇಹಿ ಅಂತೇಳಿ ಬರ್ತಿದ್ವಲ್ಲ, ಧಾರವಾಡ ಹುಬ್ಳಿ ಮಂದಿ ಇದ್ರೆ ಕಂಡು ಹಿಡಿಬೋದು. ಮತ್ತ ಶಿರಸಿ ಅಂಕೋಲ ಕಡೆನೂ ಇದ್ದವ. N W K R T C ಒಳಗೆ ಅಂತ ಹೇಳ್ಬೋದು ನಾನು, ಸಣ್ಣ ಸಣ್ಣ ಜನಸ್ನೇಹಿ ಅಂತ ಹೆಸರು ಬಸ್ ಬರ್ತಿದ್ವಲ್ಲ, ಆ ಟೈಪ್ ಬಸ್ಗಳು ಇಲ್ಲೂ ಅದಾವ. ಮತ್ತು ಆಟೋನು ಹೊರಗೆ ಅದಾವ. ನೋಡೋಣಂತ ನಾವು ಆಟೋ ಕೇಳಾಡ್ತೇವೆ. ಇದ ವೆರಾವಲದ ರೈಲ್ವೆ ಸ್ಟೇಷನ್. ಅಬ್ಸರ್ವ್ ಮಾಡ್ಬೋದು, ಎಲ್ಲ ಬರೀ ಕಟ್ಟಿಗೆಯಿಂದ ಮಾಡಿದಂಥ ಶಿಪ್ಗಳು ನಿಮಗೆ ನೋಡಕ್ಕೆ ಸಿಗ್ತಾವೆ. ಅಂದ್ರೆ ಬೋಟ್ಗಳು ರೀ. ಇದು ವೆರಾವಲ್ ಫೇಮಸ್ ಇರೋದು ಕಟ್ಟಿಗೆ ಬೋಟ್ಗಳನ್ನ ಎಲ್ಲ ಇವರೇ ಇಲ್ಲೇ ತಯಾರು ಮಾಡಿ ಎಲ್ಲ ಇಲ್ಲಿಂದನ ಬೋಟಿಂಗ್ ಆ್ಯಕ್ಟಿವಿಟಿ ಆಗುತ್ತೆ. ಮತ್ತು ಇವನ್ನೆಲ್ಲ ಹೆಂಗೆ ತೆಳಗಿಳಿಸ್ತಾರಪ್ಪ ಅಂದ್ರೆ, ಮುಂದೇನು ಕ್ರೇನ್ ನೋಡತ್ತಾರಲ್ಲ, ಕ್ರೇನಿಂದ ನೀರೊಳಗೆ ಬಿಡ್ತಾರೆ. ಹಡಗು ಎಷ್ಟು ದೊಡ್ಡ ದೊಡ್ಡದಾವ ನೋಡ್ರಿ ಇಲ್ಲಿ, ರೋಡಿಗೆ ತಂದು ಹಚ್ಚಾರ. अंकल, इनको कैसे वो पानी में ब- बेचते हैं? इधर से कैसे लेते हैं? हाँ, वैसे लेके जाते हैं क्या? उठा वो खींच के? हाँ, ओके ओके।
नीचे लकड़ी लगी है ना, उससे घुमा के गिरा देते हैं।
हाँ, लकड़ी लगी है।
ये बन रही है, बन रही है, बन रही है।
ಅಸೆಂಬಲ್ ಮಾಡತ್ತಾರ ನೋಡ್ರಿ ಇಲ್ಲಿ.
बाईस सौ रुपये रुपए का दस बजे तक
ಹಾ ಹಾ
वहां से उतारते हैं क्रेन से।
ಪೂರಾ ಏರಿಯಾ ಇಷ್ಟ ಇದು ಅನ್ನೋದು. ಮೂರ್ ಮಂದಿ ಬ್ರಾಹ್ಮಿನ್ಸ್ ಮಾಡಕ್ ನಾ ಕುಂತಾನೆ ನಾನ್. ಮಾಸ್ಕ್ ಹಾಕೊಂಡ್ ಬರೋದು ಬಾಳ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ನಿಮಗ್ ಇಷ್ಟು ವಾಸನೆ ಬರುತ್ತೆ, ಇಷ್ಟು ವಾಸನೆ ಬರುತ್ತೆ. ಇವ್ರ ಮೂರು ಮಂದಿ ನನ್ನ ಕ್ಯಾಲ್ಮರ್ಲಿ ಹೊಡಿದ್ ಬಾಕಿ ಇತ್ತಷ್ಟ. ನಾನ ನಡಕಿಂತ ಇರ್ಲಿ ಬರ್ರ ಅಂತ ಹೇಳಿದೆ. ಅಂದ್ರೆ ಇದು ಪೋರ್ಟ್ ನೋಡ್ರ ಅಂತ ಹೇಳಿ.
ಇಲ್ಲಿ ನೋಡ್ರಿ, ಇಲ್ಲೇ ಸೋಮನಾಥ ಒಳಗೆ ಅಡ್ಡಾಡ್ಬೇಕಂದ್ರೆ ಇಲ್ಲಿ ಎಲ್ಲಾ ಪ್ಲೇಸಸ್ ಅದಾವ. ಬಾಲಿಕಾ ತೀರ್ಥ ಅಂಕಲ್ದಂತ ಬಂದ್ರ ಪಾಪ ಪ್ರಿಫರ್ ಮಾಡ್ರಿ. ಗಂಗೂಬಾಯಿ ಅಂತೇಳಿ ನಂಬರ್ ಕೊಡ್ರಿ ಇಲ್ಲೇ. ಆಟೋ ಗಿಟೋ ಹಾಕ್ಯಾರ. ನೀವು ಸೋಮನಾಥ, ಓಲ್ಡ್ ಸೋಮನಾಥ, ಹಾ ಜ್ಯೋತಿರ್ಲಿಂಗು ಓಲ್ಡ್ ನೀವು ಇರ್ತಾವ. ಜ್ಯೋತಿರ್ಲಿಂಗ ಬಿ ಓಲ್ಡ್ ನೀವು ಹೋತ. ಗೀತಾ ಮಂದಿರ, ಶ್ರೀಕೃಷ್ಣ ಚರಣ, ಆದಿಶಂಕರಾಚಾರ್ಯ ಮಠ ಐತಿ, ವೇಣೇಶ್ವರ ಟೆಂಪಲ್, ಬಾಲದೇವಿ, ಇವೆಲ್ಲ ನೀವು ತ್ರಿವೇಣಿ ಸಂಗಮ. ಡಿ ಯು ನೂರು ಕಿಲೋಮೀಟರ್, ಗಿರ್ ಸಾಸನ್ ಸಿಕ್ಸ್ಟಿ, ಇವೆಲ್ಲ ಪ್ಲೇಸಸ್ ಅಡ್ಡಾಡ್ಬೋದು ನೀವು. ಎಲ್ಲರೂ ಕೇಳ್ತಿರ್ತಾರೆ ನೀವು ಟಿಕೆಟ್ ಬುಕಿಂಗ್ ಎಲ್ಲಿಂದ ಮಾಡ್ತಾರೆ ಅಂತೇಳಿ. ನಾನು ಬುಕ್ ಮಾಡ್ತೇನೆ ರೀ ವಿಗೋ ಆ್ಯಪಿಂದ. ವಿಗೋ ಬಂದ್ಬಿಟ್ಟು world wide travel booking app. Wego ಒಳಗೆ ನೀವು ಫ್ಲೈಟ್ ಟಿಕೆಟ್ ಬುಕ್ ಮಾಡ್ಬೋದು ರೀ. ಹೌದ್ರಿ, ನೀವೇನಾರು clear my clear trip, ease my trip, make my trip ಇಂಥ ಎಲ್ಲ ವೆಬ್ಸೈಟಿಂದ ಅದ ಕಂಪೇರ್ ಮಾಡಿ best and cheapest deal Wego ನಿಮಗೆ ಪ್ರೊವೈಡ್ ಮಾಡುತ್ತೆ. ವಿಗೋ ಒಳಗೆ ನೀವು ಹೋಟೆಲ್ ಬುಕಿಂಗ್ ಮಾಡ್ಬೋದು, ವೀಸಾಕ್ಕೆ ಅಪ್ಲೈ ಮಾಡ್ಬೋದು. ಹೌದು, ನೀವು ಯಾವ್ದಾರು ಕಂಟ್ರಿಗೆ ಟ್ರಾವೆಲ್ ಮಾಡ್ಬೇಕಂತ ಯೋಚನೆ ಮಾಡತ್ತಾರಂದ್ರೆ ವಿಗೋ ಒಳಗನ ನೀವು ವೀಸಾಕ್ಕೆ ಅಪ್ಲೈ ಮಾಡ್ಬೋದು. ಮತ್ತು ಟ್ರೈನ್ ಮತ್ತು ಬಸ್ ಟಿಕೆಟ್ನು ನೀವು ಬುಕ್ ಮಾಡ್ಬೋದು ಹೊಸ ವಿಗೋ ಆ್ಯಪ್ ಒಳಗೆ. ನಿಮ್ಮ ಕಡೆ ಏನಾರ ವಿಗೋ ಐತಂದ್ರೆ ಒಮ್ಮೆ ಅಪ್ಡೇಟ್ ಮಾಡಿ ಚೆಕ್ ಮಾಡಿರಿ, ಯಾಕಂದ್ರೆ ನೀವು ಹೊಸ ಫೀಚರ್ಸ್ನ ಮಿಸ್ ಮಾಡ್ಕೋತಿರ್ತೀರಿ. ಡಿಸ್ಕ್ರಿಪ್ಷನ್ ಮತ್ತು ಕಾಮೆಂಟ್ ಸೆಕ್ಷನ್ ಒಳಗೆ ನಾನು ಪ್ರೊವೈಡ್ ಮಾಡಿರ್ತೇನೆ ರೀ. ವಿಗೋ ಡೌನ್ಲೋಡ್ ಮಾಡಿರಿ, ನಿಮ್ಮ ಟ್ರಾವೆಲಿಂಗ್ ಜರ್ನಿ. ಈಗ ಗುಡಿ ಅಂತೇಳಿ ಏರಿಯಾಕ್ಕೆ ಎಂಟ್ರಿ ಆಗಿವ್ ನೋಡ್ರಿ. ಇಲ್ಲೇ ಸಂಧಿ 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 ಒಳಗೆ ಐತಿ ಇಲ್ಲಿ ಗುಡಿ ಐತಿ. ಪೂರ್ತಿ ಏನಂದ್ರ ಸಮುದ್ರ ತಟದೊಳಗನ ಐತಿ ಸೋಮನಾಥ ಜ್ಯೋತಿರ್ಲಿಂಗದ ಗುಡಿ. ತೋರಿಸ್ತೇವೆ ಬರ್ರಿ ನಿಮಗೂ. ಎಷ್ಟು ಮಸ್ತ್ ಕಾಣತದ ನೋಡ್ರಿ. ಸೋಮನಾಥಕ್ಕೆ ನೀವು ಟ್ರೈನ್, ಬಸ್ ಅಥವಾ ಫ್ಲೈಟ್ ತೊಗೊಂಡು ಹೆಂಗೆ ಬರೋದು ಬಾ ಅಂತ ನೋಡೋದಾದ್ರೆ, ನಮ್ಮ ಕರ್ನಾಟಕದಿಂದ ಯಾವುದೋ ಭಾಗಕ್ಕೆ ಅಹಮದಾಬಾದ್ ಅಥವಾ ರಾಜ್ಕೋಟಕ್ಕೆ ಟ್ರೈನ್ ತಗೋರಿ, ಇಲ್ಲ ನಿಮ್ಮ ಫ್ಲೈಟ್ ತಗೋರಿ. ಅಲ್ಲಿಂದ ವೆರಾವಲ್ಗೆ ನೀವು ಟ್ರೈನ್ ತೊಗೋರಿ. ಟ್ರೈನ್ ತೊಗೊಂಡ ವೆರಾವಲ್ದಿಂದ ನೀವು ಸೋಮನಾಥ ಆಟೋ ತೊಗೊಂಡು ಬರ್ಬೋದು. ಈ ವಿಡಿಯೋ ಒಳಗೆ ನಾನು ತೋರ್ಸೇನಿ. ಗುಡಿ ವರಾಂಡ ನೋಡ್ರಿ, ಇದು ಮಸ್ತ್ ಸ್ಪೇಷಿಯಸ್ ಐತಿ, ಮಸ್ತ್ ವೆಲ್ ಮೇಂಟೈನ್ಡ್ ಐತಿ. ಇಲ್ಲಿ ನೀವು ಏನ್ರ ಇದನ್ನ ಏನದ ಪೂಜಾ ಪ್ರಸಾದ ಏನ್ರ ಮಾಡಿಸ್ಬೇಕಂದ್ರೆ ಅದ್ರ ಪಾಳೆ ಐತಿ. ನಾವೀಗ ಹೊಂಟವಿ ಸನ್ಸೆಟ್ ಪಾಯಿಂಟ್ ನೋಡಕ. ಇದೇನ್ ನೋಡ್ರಿ ಇಲ್ಲಿ ಈಗ ಗಾಡಿ, ಇದು ಒಂದ್ ಟೈಪ್ ಟ್ಯಾಕ್ಸಿ ಸರ್ವಿಸಸ್ ಅಂತ ಇಲ್ಲೇ ಗುಜರಾತ್ ಒಳಗ ನಿಂತ್ಕೊಂಡು ಹೋಗೋದು. ಅದ್ರೊಳಗ ಧರ್ಮಶಾಲಾನು ಐತಿ ನೋಡ್ರಿ ಇಲ್ಲಿ ಇರಾಕ್. ನಾವೀಗ ಗುಡಿ ಹಿಂದಿನ ಸೈಡ್ ಹೊಂಟೇವಿ, ಅಂದ್ರೆ ಸ್ವಲ್ಪ ಫೋಟೋ ವಿಡಿಯೋ ಚಲೋ ಬರ್ತಾವ ಅಂತೇಳಿ. ಯಾಕಂದ್ರೆ ನಾವು ರಾತ್ರಿ ಅಥವಾ ನಾಳೆ ಬೆಳಗಿನೊಳಗೆ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ಎಲ್ಲಿಗೆ ಹೋಗ್ತೇವ ಅಂದ್ರ ಓಕಾ ದ್ವಾರಕಾ, ದ್ವಾರಕಾ ದ್ವಾರಕಾ ರೀ, ಓಕಾ ಅಂತೇಳಿ ದ್ವಾರಕಾ ಅಂತ. ದ್ವಾರಕಾ ಅಲ್ಲ ಗೊತ್ತಾ, ಕೃಷಿ ಶ್ರೀಕೃಷ್ಣನ ಜನ್ಮಸ್ಥಳ ದ್ವಾರಕಾ.
ಇಲ್ಲಿ ಬೀಚಿಗೆ ಬರ್ಬೇಕಂದ್ರೆ ನೀವು ಟಿಕೆಟ್ ತಗೊಂಡ್ ಬರ್ಬೇಕ್ರಿ. ಎಂಟ್ರಿ ಟಿಕೆಟ್ ಐತಿ. ಹಿಂಗ ಒಳಗೆ ಬಂದಿವಲ್ಲ, ಹಿಂಗ ಬರ್ಬೇಕು. ಇಲ್ಲ ಐತಲ್ರಿ, ಇದೇ ಎಂಟ್ರಿ ಇದ. ಬೈ ಎಂಟ್ರಿ ಕಾ ಕಿತ್ನಾ ಚಾರ್ಜ್ ಏಕ್ ಆದ್ಮಿ ಕೋ? ಹಾ, ಹತ್ತು ರೂಪಾಯಿ. ಹತ್ತು ರೂಪಾಯಿ ಅಂತ ನೋಡ್ರಿ ಒಬ್ಬರಿಗೆ. ಏ ಮಸ್ತ್ ಐತಿ ನೋಡ್ರಿ ಇಲ್ಲಿ. ಅಂದ್ರೆ ನೀವು ಶಾಪಿಂಗ್ ಗಿಪಿಂಗ್ ಮಾಡಾಕದು ಗುಡಿ ಹಿಂದಿನ ಪ್ಲೇಸ್. ಎಷ್ಟ್ ಮಸ್ತ್ ಮಾಡ್ಯಾರ ನೋಡ್ರಿ ಇದು ಗುಡಿ. ಇಲ್ಲಿ ಗುಜರಾತ್ದಾಗ ಗುಡಿಗಳೆಲ್ಲ ಹಿಂಗ ಇದ ಥೀಮ್ ಒಳಗ ಇರ್ತಾವ. ಫುಲ್ ಮಸ್ತ್ ಎರಡ್ ಮೂರ್ ಗೋಪುರ ಕಟ್ಟಿ ಒಂದ್ ದೊಡ್ಡ ಗೋಪುರ ಕಟ್ಟಿರ್ತಾರ. ಬಾಜುನ ಸಮುದ್ರ ಐತಿ, ಅರಬ್ಬಿ ಸಮುದ್ರ. ಅದ್ರ ಬಾಜುನ ಸೋಮನಾಥ ಜ್ಯೋತಿರ್ಲಿಂಗ. ಆರಾಮ್ ನೀವು ಸೋಮನಾಥ್ ಜ್ಯೋತಿರ್ಲಿಂಗಕ್ಕೆ ಬಂದ ಜ್ಯೋತಿರ್ಲಿಂಗದ ದರ್ಶನ ಮಾಡ್ಕೊಂಡ ನೀವು ಟೈಮ್ ಸ್ಪೆಂಡ್ ಮಾಡಾಕ ಇಲ್ಲಿನೂ ಬರ್ಬೋದ್ರಿ ಆರಾಮಾಗಿ. ಎಷ್ಟ್ ಮಸ್ತ್ ಐತಿ ನೋಡ್ರಿ. ಇವೆಲ್ಲ ಏನ್ ಹಾಕಿರ್ತಾವಲ್ಲ ಇವ ಹೈ ಟೈಡ್ ಅನ್ನ ತಡಿಯಾಕ ಹಾಕಿರ್ತಾರೆ. ಯಾಕಂದ್ರ ಈಗ ನೋಡ್ರಿ ಹೈ ಟೈಡ್ಸ್ ಬಂತಂದ್ರ ನೀರ್ ಇತ್ತ ಬರ್ಬಾರ್ದು. ಮತ್ತೆ ನೋಡ್ರಿ ಇಲ್ಲೇ ಸತ್ಯ ಅನ್ನರ್ದ ಇದ್ರೊಳಗ ನಾವು ತಮ್ನೇಲದ ಫೋಟೋ ಹೊಡ್ಕೊಳತ್ತಿದ್ವಿ. ಗೂಗಲ್ ಫೋಲ್ಡ್ ಸಿಕ್ಸ್ ಫೋನ್ ಒಳಗ್ ಫೋನ್.
ನನ್ನಲೇ ನಿನ್ನನೆ. ನೀನಿರೋದಿರೋ ಬದುಕಲಿ ನಾ ಹೇಗೆ ಬಾಳುವೆ, ನೀನಿರೋದಿರೋ ಪುಟದಲ್ಲಿ ನಾ ಏನನ್ನು ಓದುವೆ, ನೀನಿರೋದಿರೋ ಜಗದಲ್ಲಿ ನಾ ಏನು ಮಾಡುವೆ, ನೀನಿರೋದಿರೋ ಕ್ಷಣವನ್ನು ನಾ ಹೇಗೆ ಕಳೆಯುವೆ. ನೀನೇ ನನ್ನ ನಾಳೆಗಳು, ನೀನೇ ನನ್ನ ನೆನಪುಗಳು, ನೆನಪುಗಳು, ನೀನೇ ನನ್ನ ಕವಿತೆಗಳು, ನೀನೇ.
ವ್ಯೂಸ್ ಹೆಂಗ ಟೈಮ್ ಹಾಕೊಂತ ಹೋಗತ್ತಲ್ಲ ಹಂಗ ಅಷ್ಟ ಮಸ್ತ್ ಮಸ್ತ್ ಆಗತೈತಿ. ಇದೇನ್ ಕಲರ್ ಗ್ರೇಡಿಂಗ್ ಎಲ್ಲ ಏನಲ್ರಿ, ನಾರ್ಮಲ್ ನ್ಯಾಚುರಲ್ ಶಾರ್ಟ್ಸ್ ಸೋಮನಾಥದ. ನೀವೇನ್ರ ಪ್ಲಾನ್ ಮಾಡತ್ತೀರ ಅಂದ್ರ ಲಘುನ ಪ್ಲಾನ್ ಮಾಡ್ರಿ, ಬಂದು ವಿಸಿಟ್ ಮಾಡ್ರಿ ಮೊದಲ ಜ್ಯೋತಿರ್ಲಿಂಗ ಆದಂತಹ ಸೋಮನಾಥಿಗೆ. ಹಿಂದೆ ನೋಡತ್ತಾರಲ್ರಿ ನಮ್ಮ ಜ್ಯೋತಿರ್ಲಿಂಗ ಆದಂತ ಮೊದಲ ಜ್ಯೋತಿರ್ಲಿಂಗ ಆದಂತ ಸೋಮನಾಥ್ ಟೆಂಪಲ್. ಇದೇನೈತಲ್ಲ ಇದನ್ನ ಬಾಳ್ ಸತ ಕೆಡವಿ ಬಾಳ್ ಸತ ಕಟ್ಟಾರ್ರಿ. ಹೆಂಗಂತಂದ್ರ ಮುಘಲ್ರ ಇದ್ರಲ್ಲ, ಮುಘಲ್ರೊಳಗ ಮೊಹಮ್ಮದ್ ಗಜನಿ ಏನಿದ್ದಲ್ಲ ಅವ ಬಹಳ ಹನ್ನೊಂದನೇ ಸೆಂಚುರಿ ಒಳಗ ಬರೇ ಕೆಡವುತ್ತಿದ್ದಂತ, ಕೆಡುವುದು ಬಿಲ್ಡ್ ಮಾಡುದು, ಕೆಡುವುದು ಬಿಲ್ಡ್ ಮಾಡುದು ಇದಾತಂತ. ಆಮೇಲೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವ್ರ ಈ ಟೆಂಪಲ್ ನ ರಿನೋವೇಟ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಕ್ಕೆಲ್ಲ ಹೆಲ್ಪ್ ಮಾಡ್ರಂತ. ಆಗಿನ ಪ್ರೆಸಿಡೆಂಟ್ ಆದಂತ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಈ ಗುಡಿನ ಇನಾಗ್ರೇಟ್ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರಿ. ಅಲ್ಲಿ ಮಠ ಈ ಮುಘಲ್ರಿಂದ ಬಾಳ ಅಂದ್ರ ಬಾಳ ಹಾನಿ ಉಂಟಾಗೈತಿ ಸೋಮನಾಥದ ಸೋಮನಾಥದ ಸೋಮನಾಥ ಟೆಂಪಲ್. ಮತ್ ಇದೇನೈತಲ್ಲ ಇದು ವೆರಾವಲ್ಗ್ ಬಾಳ ಸಮೀಪ ಐತಿ. ಬಟ್ ಇದು ಏನ್ ಪ್ಲೇಸ್ ಐತಿ ಇದೇನ್ ಊರ್ ಅಂತ ಹೇಳಕ್ಕಾಗಲ್ಲ, ಎಲ್ಲ ಪೋರ್ಟ್ ಏರಿಯಾ ಐತಿ. ವೆರಾವಲ್ ನಿಮ್ಗೆ ತೋರಿಸಿದೆ ನಾನು ಎಂಟ್ರಿ ಒಳಗ್ ಪೂರ್ತಿ ಪೋರ್ಟ್ ಅಂದ್ರೆ ಪೋರ್ಟ್ ಏರಿಯಾ ಐತಿ.
ಗುಡಿ ದರ್ಶನ ಮಾಡಿ ಇಲ್ಲೇನ್ರ ತಿನ್ನಾಕ್ ಬೇಕಂದ್ರ ಗುಡಿ ಬಾಜು ಏನ್ ನೀವು ಓಷನ್ ಸೈಡ್ ಹೋಗ್ತಿರ್ತಾರ ಅಂದ್ರ ಸಮುದ್ರ ಸೈಡ್ ಹೋಗ್ತಿರ್ತಾರಲ್ಲ, ಇಲ್ಲೆಲ್ಲ ತಿನ್ನಾಕ ಆಪ್ಷನ್ ಐತಿ, ನೀವು ತಿನ್ಬೋದು. ನಾವ್ ಅದನ್ನೇ ಯೋಚನೆ ಮಾಡತ್ತೇವೆ, ಏನ್ ಮಾಡೋಣ, ಏನ್ ರಾತ್ರಿ ಒಂದ್ ಹನ್ನೊಂದು ಗಂಟೆಗೆ ದ್ವಾರಕಾಕ್ ಟ್ರೈನ್ ಐತೆ, ಅದನ್ನ ತಗೊಂಡ್ ಹೋಗೋಣ ಅಂತಂತೇಳಿ. ದರ್ಶನ ಅಂತೂ ಪಕ್ಕ ಮಾಡಿ ಬರ್ತೇವೆ. ದರ್ಶನ ಟೈಮಿಂಗ್ ಎಲ್ಲ ಸೆಟ್ ಐತಿ, ಒಂದ್ ಎಂಟರ ಮೇಲೆ ಹೋಗ್ತೇವಿ. ಬಟ್ ಇದ್ರದ್ದು ಇನ್ನ ಫಿಕ್ಸ್ ಇಲ್ಲ ನೋಡ್ರಿ, ಏನ್ ಮಾಡ್ತೀವಿ ಅಂತಂತೇಳಿ. ಆನ್ಲೈನ್ದಾಗ ರೂಮ್ ಗೀಮ್ ಎಲ್ಲ ನೋಡಿದ್ದೀವ್ರಿ. ಹೋಟೆಲ್ ಯಾವ್ದು ಓಂ ನಮ ಓಂ ನಮ ಶಿವನೇ ಹೋಟೆಲ್, ಓ ಶಿವ ಹೋಟೆಲ್ ಅಂತ್ರಿ, ಅದನ್ನ ನೋಡಿದ್ದೀವಿ. ಅದು ಚಲೋ ಇತ್ತು. ನೀವು ಶಿವ ಹೋಟೆಲ್ ಅಂತ ಹೊಡೆದ್ರ ಸಿಗ್ಬೋದು. ಮತ್ತು ಹೈಟೆಕ್ ಹೋಟೆಲ್ಗಳು ಅದಾವು, ನಾರ್ಮಲ್ ಹೋಟೆಲ್ಗಳು ಅದಾವು. ಎಲ್ಲ ನಿಮ್ಗೆ ಗುಡಿದ ಏನು ನಾವು ಆಟೋದಲ್ಲಿ ತೋರಿಸಿದೀವಲ್ಲ ಅಲ್ಲೆಲ್ಲ ನಿಮ್ಗೆ ಸ್ಟೇದ ಆಪ್ಷನ್ ಸಿಗುತ್ತೆ. ಈಗ ಗುಡಿ ಒಳಗೆ ಬಂದೇವ್ರಿ ನಾವು. ಇಲ್ಲಿ ನೋಡ್ರಿ, ಇಲ್ಲಿ ವೇ ಟು ಶೂ ಹೌಸ್ ಅಂತ ಐತಿ. ಇಲ್ಲಿ ನಿಮಗೆ ಬ್ಯಾಗಿಗೆ ಏನ್ರ ನೀವು ಡೈರೆಕ್ಟ್ ಬರೀ ದರ್ಶನ ಮಾಡಿ ಹೊರಗೆ ಅಡ್ಡಾಡಕ್ ಹೋಗ್ತೀರಂದ್ರ free luggage room, cloak room, ಮತ್ತೆ ಇಲ್ಲಿ ದರ್ಶನದೆಲ್ಲ ನಿಮ್ಗೆ ಆಗಲೇ ತೋರಿಸಿದ್ದೆಲ್ಲ ಹಂಗೈತಿ. ಬರ್ರಿ ಹೋಗೋಣ ಅಂತ ದರ್ಶಕ ದರ್ಶನ ಮಾಡಿ ಹೆಂಗೆಲ್ಲ ಐತೆ ಅಂತ ಹೇಳಿ ಹೇಳ್ತಾನಂತ. ಈಗ ಜಸ್ಟ್ ದರ್ಶನ ಮಾಡ್ಕೊಂಡ್ ಬಂದೇರಿ. ಏನೇನಾತ ಎಲ್ಲ ಹೇಳ್ತೀನಿ. ಒಳಗೆ ಹೋಗ್ಬಿಡ್ಕ ನೀವು ಒಂದು ಒಂದ್ ಎಷ್ಟು ಅಂದ್ರೆ ಒಂದು ನೂರ್ ಎರಡ್ ನೂರ್ ಮೀಟರ್ ಮಟ್ಟ ನೀವು ಚಪ್ಪಲ್ ತೊಗೊಂಡ್ ಹೋಗ್ಬೋದು. ಅಲ್ಲಿ ಚಪ್ಪಲ್ ಬಿಡಕ್ಕೆ ಜಾಗ ಐತಿ. ನೀವು ಒಂದಷ್ಟು ಮಂದಿ ಅಯೋಧ್ಯದ ಬಗ್ಗೆ ಕೇರ್ಬೋದು. ಅಯೋಧ್ಯೆಗೆ ಹೋದವ್ರು ಇದ್ರಂದ್ರ ಸೇಮ್ ಅಯೋಧ್ಯೆ ಸಿಸ್ಟಮ್ ಐತಿ, ಏನ್ ಚೇಂಜ್ ಇಲ್ಲ. ಒಳಗೆ ಹೋದ ಹುಡ್ಕ ನಿಮ್ಗೆ ಇದು ಹೆಂಗಂದ್ರ ಕ್ಯೂ ಸಿಸ್ಟಮು ಇಲ್ರಿ. ಅಯೋಧ್ಯದಾಗ ಹೆಂಗ್ ಹೋಗ್ತಿರಲ್ಲ ನೀವು, ಫುಲ್ ಒಂದ್ ಒಂದ ಕಡ್ದಕ್ಕೆ ಒಂದ್ ಎಷ್ಟು ಸಾವಿರ ಹತ್ತು ಸಾವಿರ ಮಂದಿ ಇದ್ರು ಹೋಗ್ತಿರಲ್ಲ, ಆ ಟೈಪ್ ಐತಿ. ಕ್ಯೂ ಸಿಸ್ಟಮ್ ಇಲ್ಲ. ನಡ್ಕೊಂತ ನಡ್ಕೊಂತ ಹೋಗುದ. ಒಳಗೆ ಹೋದ ಗುಡಕ ನಿಮಗೆ ದೊಡ್ಡ ದ್ವಾರ ಬರದ. ಸೇಮ್ ಇದು ಗುಡಿ ಥೀಮ್ನು ಅಯೋಧ್ಯೆ ಟೈಪ್ ಐತೆ. ಮತ್ತು ಒಳಗೆ ಹೋದ ಗುಡಕ ನಿಮ್ಗೆ ಡೈರೆಕ್ಟ್ ಹೊರಗಿಂದನ ಮೆಟ್ಲ ಹತ್ತು ಗುಡಕ ಸೋಮನಾಥ ಸೋಮನಾಥ ಜ್ಯೋತಿರ್ಲಿಂಗದ ನಿಮ್ಗೆ ದರ್ಶನ ಆಗತ್ತ. ದರ್ಶನ ಮಾಡ್ಕೊಂಡು ಹೊರಗೆ ಬರ್ಗುಡಕ ನಿಮ್ಗೆ ಪ್ರಸಾದದ ಇದು ಸಿಗುದ್ರಿ. ಪ್ರಸಾದದ ಪ್ರಸಾದದ ಡಬ್ಬಿ ಮೇಲೆ ಸೋಮನಾಥ ಗುಡಿ ಹೆಂಗ್ ಥೀಮ್ ಐತಲ್ಲ ಹಂಗ ಇದನ್ ಮಾಡ್ರೆ ಎಲ್ಲ ಮಸ್ತ್ ಲೆವೆಲಿಂಗ್ ಐತಿ. ಆಮೇಲೆ ದರ್ಶನ ಮಾಡ್ಕೊಂಡ ಹೊರಗೆ ಬಂದ್ವಿ. ಹೊರಗೆ ಬಂದ್ ಗುಡಕ ನಿಮ್ಗೆ ಏನ್ರ ವಾಶ್ರೂಮ್ ಗಿಶ್ರೂಮ್ ಯೂಸ್ ಮಾಡ್ಬೇಕು, ಎಲ್ಲ ವಾಶ್ರೂಮ್ ಗಿಶ್ರೂಮ್ ಅದಾವ, ಎಲ್ಲ ಮಸ್ತ್ ನೀಟ್ ಅಂಡ್ ಕ್ಲೀನ್ ಮೇಂಟೈನ್ ಮಾಡ್ರ. ಮತ್ತೆ ನೀವು ಕುಂದ್ರಬೇಕಂದ್ರ ಇಷ್ಟು ವರಾಂಡ ಐತಿ. ಮಾಡಿ ಬಂದು ಹೊರಗೆ ಕುಂದ್ರಾಕ ನಿಮ್ಗೆ ಇಷ್ಟು ದೊಡ್ಡದು ವರಾಂಡ ಸಿಗುತ್ತೆ. ಆರಾಮ್ ನಾವು ಇಲ್ಲೇ ಬ್ಯಾಗಿಗೆಲ್ಲ ಇಟ್ಕೊಂಡ್ ಕುಂತೇವಿ. ನಾವಿಬ್ರು ಹೋಗಿದ್ವಿ ದರ್ಶನಕ್ಕ, ಅದಕ್ಕೆ ಅಣ್ಣಗಳು ಇಲ್ಲೇ ಇದ್ರೆ. ಈಗ ಅಣ್ಣಗಳು ದರ್ಶನಕ್ಕೆ ಹೋಗ್ತಾರ. ಹಿಂಗ ನಾವು ಮಾಡಿ ಈಗ ನೆಕ್ಸ್ಟ್ ಟ್ರೈನದ ತಯಾರಿ ಮಾಡ್ಕೊಳತ್ತೇವಿ. ನಿಮಗೂ ಹೇಳ್ತೇವೆ ನಾವು ಊಟ ಗೀಟ ಎಲ್ಲೆಲ್ಲಿ ಮಾಡ್ತೇವೆ ಮತ್ತೆ ಊಟಕ್ಕೆ ಇಲ್ಲಿ ಏನ್ ಫೇಮಸ್ ಸಿಗುತ್ತೆ ಅಂತೇಳಿ ನೋಡೋಣ ಅಂತ. ಗುಡಿ ಪ್ರದೇಶಕ್ಕೆ ಹೋಗ್ತೀರಂದ್ರ ಹಿಂಗೆ ಜಾತ್ರೆ ಟೈಪ್ ಹೊರಗ ಐಟಮ್ ಗಿಟಮ್ ಇರಲ್ಲ ಫಿಕ್ಸ್ ರೀ. ಇಲ್ಲೆಲ್ಲ ನೀವು ಶಾಪಿಂಗ್ ಗಿಪಿಂಗ್ ಮಾಡ್ಕೋಬೋದು. ನಾವು ಸಣ್ಣವ್ರು ಇದ್ದಾಗ ಬರೀ ಗಾಡಿ ತೊಗೊಂಡೆ ಅದನ್ನ ಮಾಡ್ನೆ ಇದನ್ನ ಮಾಡ್ನೆ ಅನ್ಕೊಂತ ಅಡ್ಡಾಡ್ತಿದ್ವಿ. ಬಟ್ ಗುಡಿಯಿಂದ ಹೊರಗೆ ಬರೋ ಹುಡ್ಕೊಂಡು ನಿಮ್ಗೆ ಆಟೋ ಸರ್ವಿಸಸ್ ಎಲ್ಲ ಐತಿ. ಮತ್ತೆ ಇಲ್ಲಿ ನೋಡ್ರಿ, ಗುಡಿ ಹೊರಗಡೆ ನಾನು ಫಾಸ್ಟ್ ಫುಡ್ ಸರ್ವಿಸಸ್ ಐತಿ. ಬರ್ರಿ ಹೋಗೋಣ ಅಂತ. ಊಟದ್ದು ಏನೇನ್ ಐತಿ ನೋಡೋಣ. ಇಲ್ಲೇ ಗುಡಿ ಮುಂದೆ ಧರ್ಮಶಾಲೆ ಐತ್ರಿ. ಆ ಧರ್ಮಶಾಲಾ ಒಳಗು ನೀವು ಉಳ್ಕೋಬೋದ. ಕಡಿಮೆ ರೇಟಿಗೆ ನೂರ್ ದೀಡ್ ನೂರ್ ರೂಪಾಯಿ ಸಿಗುತ್ತೆ. ಮತ್ತೆ ನೀವೇನ್ರ ಒಳಗ ದರ್ಶನಕ್ಕೆ ಹೋಗಿರಂದ್ರ ಅಲ್ಲಿ ಗುಡಿ ಒಳಗನ ಅಭಿಷೇಕದ ಆಪ್ಷನ್ ಕೊಟ್ರ, ಅಂದ್ರೆ ದೇವ್ರ ಮುಂದ್ ಕುಂತಲ್ರಿ, ಒಂದ್ ಸ್ವಲ್ಪ ಹೊರಗ ಒಂದ್ ಒಂದ್ ಐವತ್ತು ಮೀಟರ್ ಹೊರಗ ನೀವು ಇದನ್ನ ಅಭಿಷೇಕನು ಮಾಡೋ ಆಪ್ಷನ್ ಕೊಟ್ರ ಎರಡ್ ನೂರ್ ರೂಪಾಯಿ ಅದ್ರ ಚಾರ್ಜ್ ಐತಿ. ಗುಡಿಕಿಂತ ಮೊದ್ಲ ನಿಮ್ಗೆ ಸೋಮನಾಥ್ ಆಫೀಸ್ ಟ್ರಸ್ಟ್ ಐತ್ರಿ. ಇಲ್ಲ ಯಾರು ನೋಡ್ರಿ, ನಿಮಗ್ ಇದ ರೂಮ್ ಬುಕ್ಕಿಂಗ್ ಇದು ಎಲ್ಲ ನೀವು ಸೋಮನಾಥ್ ಗುಡಿದ ಟ್ರಸ್ಟ್ ಕಡೆಯಿಂದನೂ ಮಾಡ್ಕೋಬಹುದು.
ಮತ್ತೆ ಇಲ್ಲೇ ನಿಮ್ಗೆ ಊಟದ ಆಪ್ಷನ್ ಐತಿ, South Indian, North Indian, Chinese, ಮತ್ತು ಇದು ಗುಜರಾತದ ಫೇಮಸ್ ಕಾಠಿಯಾವಾಡಿ ಅದು ಐತೆ. Bank of Baroda, Central Bank ಮತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಂತೇಳಿ ಸರ್ದಾರ್ ಮಲ್ಟಿ ಕ್ಯೂಸನ್ ರೆಸ್ಟೋರೆಂಟಿಗೆ ನಾವೀಗ ಅರಾವಾಗ್ಯಾರ ಬಂದೇವೆ. ಅಂದ್ರೆ ಅದ ರೈಲ್ ಹೋಗೋರ್ಸಲ್ಲ, ಅದಕ್ಕೆ ಅರಾವ್ ಅಂದ್ರೆ. ಶ್ರೇಯಾಂಶ್ ಬ್ಯಾಗ ಮಸಾಲೆ ದೋಸೆ ಭಾಳ ಇಷ್ಟ, ಅದಕ್ಕೆ ಅವ್ರು ಬಟರ್ ಮಸಾಲೆ ದೋಸೆ ತೊಗೊಂಡ್ರ. ನಾವು ಕಿಚಡಿ ಮತ್ತು ಪರಾಠ ಹೇಳಿವಿ, ಲೈಟ್ ಆಗಿ ತಿಂತೇವಿ. ಯಾಕಂತಂದ್ರ ಗೊತ್ತಲ್ರಿ, ಟ್ರಾವೆಲ್ ಮಾಡೋತ್ನಾಗ ಭಾಳ ಪ್ರಾಬ್ಲಮ್ ಆಗತ್ತೆ. ಆಂಬಿಯನ್ಸ್ ನೋಡ್ರಿ ಹೋಟೆಲ್ ಅದ, ಅನಾಹುತ ಐತಿ. ನೋಡ್ರಿ ಅಂತ ಪರಾಠ ಹೆಂಗಿರುತ್ತೆ ಅಂತೇಳಿ. ಇದು ಕಿಚಡಿ, ಚಾಸ ಅಂದ್ರ ಮಜ್ಜಿಗೆ.
दही में हाथ धो के ले आया।
ಇಲ್ಲಿ ಪ್ಲೇನ್ ಕೊಡ್ತಾರ, ನಮ್ಗೆ ಸೇರಿಕೆ ಬರಂಗಿಲ್ಲ ಅದ. ಕೋಕ್ ಬೈ ಅವರೇ ಕೋಕ್. ಹಾ नहीं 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 चाहिए नहीं.
तो इसमें हो जाएगा। होगा तो भाई का फॉर्म में है। तो तुम थोड़ा दूसरा भाई।
ಬರೀ ಟೇಸ್ಟ್ ಮಾಡೋಣ ಅಂತ ಕಿಚಡಿ. ಹ್ಮ್ ರಾಜಸ್ಥಾನ ಒಳಗ ದಾಲ್ ಕಿಚಡಿ ಚಲೋ ಸಿಗತ್ತಂತ. ಇಲ್ಲಿ ಪರಾಟ ತರ್ಸ್ಯಾರ, ಅನ್ನ ಪರಾಟ ತಿನ್ನತ್ತಾರ. ನಾವು ಇಬ್ರು ಅನ್ನ
और संजय भाई का तुम फाइनल कर लेना, ठीक है?
ದಾಲ್ ಕಿಚಡಿ, ಅವ್ರ ಇದನ್ ತಿನ್ನತ್ತಾರ ಮಸಾಲೆ ದೋಸೆ ಹೇಳ್ದಂಗ. ಇಲ್ಲಿ ನೋಡ್ರಿ, ಇಲ್ಲಿ ವಾಪಸ್ ಈಗ ರೈಲ್ವೆ ಸ್ಟೇಷನ್ ಬಂದೀವಿ ನಾವು ವೇರಾವಲದ.
रात में देखो वेरावल से वापस आ गए।
ಸೋಮನಾಥ ವಿಡಿಯೋನ ಇಲ್ಲಿಗೆ ಇಡೋಣಂತ. ಹಿಂಗೇನಪ್ಪ ಬ್ಯಾಗ್ ಹಾಕೊಂಡ ಮಾಡತ್ತಿ ಪೂರ್ತಿ ವಿಡಿಯೋ ಅಂತಂದ್ರ ಏನ್ ಮಾಡೋದ್ರಿ, ನಾವು ರೂಮ್ ಗೀಮ್ ಏನ್ ಮಾಡ್ರಿಕಿಲ್ಲ. ಅದಕ್ಕೆ ಇಷ್ಟ ಆಗ್ಯದ ಅಂತ ಅನ್ಕೋತ ನಾನು ಸೋಮನಾಥದ ವಿಡಿಯೋ. ಮತ್ತೆ ವೇರಾವಲ್ ಅನ್ನೋದು ಏನಂತಂದ್ರ, ವೇರಾವಲದ ಮೀನಿಂಗ್ ಬಂದ್ಬಿಟ್ಟ ಪೋರ್ಟ್ ಸಿಟಿ ಅಂತ ಹೇಳಿ. ಅದಕ್ಕೆ ರೀ ಇದು ಮೇಜರ್ ಪೋರ್ಟ್ ಹತ್ತ ಮೊದ್ಲಿನ ಕಾಲದಾಗ. ಸೂರತ್ ಏನಿರ್ಲಿಲ್ಲಲ್ಲ ಅವಾಗ ಮಂದಿ ಮೆಕ್ಕ ಮದಿನಾಗ ಹೋಗ್ಬೇಕಂದ್ರು ವೇರಾವಲ್ ಪೋರ್ಟ್ನ ಯೂಸ್ ಮಾಡ್ತಿದ್ರಂತ. ವೇರಾವಲದ ಹೆಸರ ಪೋರ್ಟ್ ಅಂದಂಗ, ಬಟ್ ಮೊದಲು ಹೋಗ್ಬೇಕಂದ್ರೆ ಇದನ್ನೇ ಯೂಸ್ ಮಾಡ್ತಿದ್ರಂತ. ಇಲ್ಲಿ ಮಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತ ನಿಮ್ಮ ಮುಂದೆ ಹಿಂಗೆ ನಂದು ಸ್ಟುಡಿಯೋದಾಗ ಸಿಗನಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.